ಕಡೆಲ್ಲ ಕವರ್ ಆಗ್ತವೆ ಏನಾಗಲ್ಲ.
ಒಂದು ಸೆಕೆಂಡ್ ಆಗ್ತದೆ. ಮಾಡ್ತೀವಿ ನೋಡ್ರಿ, ಒಂದು ಸೆಕೆಂಡ್ ಅಷ್ಟೇ ರೀ.
ನಿಧಾನ ಬೈ.
ಓಕೆ, ಕೊಡ್ರಿ.
ಶಾಲೆ ಆಸ್ಮಿ ಆವರಣ ರಾಯಚೂರು. ಇವರು ನಕಲಿ ದೃಷ್ಟಿಮಾಂದ್ಯ ವಿಕಲಚೇತನ ಪ್ರಮಾಣ ಪತ್ರವನ್ನು ಇಲಾಖೆಗೆ ಸಲ್ಲಿಸಿ ನೌಕರಿಯನ್ನು ಗಿಟ್ಟಿಸಿಕೊಂಡಿರುತ್ತಾರೆ. ಇವರನ್ನು ತಕ್ಷಣ ಸೇವೆಯಿಂದ ವಜಾಗೊಳಿಸ ವಜಾಗೊಳಿಸಬೇಕೆಂದು ಒತ್ತಾಯಿಸುತ್ತೇವೆ.
ಅಲ್ಪಸಂಖ್ಯಾತರ ಮೌಲಾನಾ ಆಜಾದ್ ಮಾದರಿ ಶಾಲೆ ಮುಖ್ಯೋಪಾಧ್ಯಾಯರಾದ ಸೂಗೂರೇಶ್ವರ ಹಿರೇಮಠ ಇವರು ನಕಲಿ ದೃಷ್ಟಿ ಮಾಂದ್ಯ ವಿಕಲಚೇತನ ಪ್ರಮಾಣ ಪತ್ರ ಇಲಾಖೆಗೆ ಸಲ್ಲಿಸಿ ನೌಕರಿಯನ್ನು ಕಿತ್ತುಕೊಂಡಿರುತ್ತಾರೆ. ಇವರನ್ನು ತಕ್ಷಣ ಸೇವೆಯಿಂದ ವಜಾಗೊಳಿಸಬೇಕೆಂದು ಭಾರತೀಯ ಸೇನಾ ಸಮಿತಿ ಒತ್ತಾಯಿಸಿದೆ. ಈ ಕುರಿತು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿ ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಯಿತು. ಇವರ ಈ ಕ್ರಮದಿಂದ ನಿಜವಾದ ಅಂಗವಿಕಲರಿಗೆ ಅನ್ಯಾಯವಾಗಿದೆ ಎಂದು ದೂರಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ನಕಲಿ ಪ್ರಮಾಣ ಪತ್ರ ನೀಡಿ ಹುದ್ದೆಗಿಟ್ಟಿಸಿಕೊಂಡು ಇವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದರು.
ಇದರ ಮೇಲೆ ಸಂಶಯವಿರುತ್ತದೆ ಮತ್ತು ಇವರು ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಂದು ಹರ್ ಘರ್ ತಿರಂಗ ಶಾಲೆಯಲ್ಲಿ ಧ್ವಜಾರೋಹಣ ಮಾಡುವ ಸಮಯದಲ್ಲಿ ಪಾಲಿಸಬೇಕಾದ ನಿಯಮಗಳನ್ನು ಸರಿಯಾಗಿ ಪಾಲಿಸದೆ ಧ್ವಜಾರೋಹ ರಾಷ್ಟ್ರಧ್ವಜವನ್ನು ಕೆಳಮುಖವಾಗಿ ಹಾರಿಸಿ ರಾಷ್ಟ್ರಧ್ವಜ ಬಗೆದಿರುತ್ತಾರೆ. ಆದರೆ ಇವರ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ಕೈಗೊಳ್ಳದಿರುವುದು ಏಕೆ ಎಂಬುದು ತಿಳಿಯದಾಗಿದೆ. ಸದರಿ ಶ್ರೀ ಸುಗ್ರೇಶ್ವರ ಹಿರೇಮಠ ಅವರಿಗೆ ದೃಷ್ಟಿಮಾಂದ್ಯ ವಿಕಲಚೇತನದ ಕುರಿತು ಪರೀಕ್ಷೆ ನಡೆಸಲು ವೈದ್ಯಕೀಯ ಮಂಡಳಿಯನ್ನು ರಚಿಸಿ ಎಂದು ನೌಕರರಿಗೆ ನೀಡಿ ಸಂಬಂಧಿಸಿದ ಸಮಿತಿಯ ಪರೀಕ್ಷೆಗೆ ಹಾಜರಾಗಲು ಸೂಚಿಸಿದ ದಿನಾಂಕದಂದು ಸದರಿ ನೌಕರ ನೌಕರರು ಹಾಜರಾಗುವಂತೆ ಕ್ರಮವಹಿಸಿ ಎಂದು ಮಾನ್ಯ ನಿರ್ದೇಶಕರು ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಬೆಂಗಳೂರು ಇವರಿಂದ ಪತ್ರ ಬರೆದರು. ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ರಾಯಚೂರು ಕಳಿಸಿರುತ್ತಾರೆ. ಅವರು ಕೂಡ ಇದರ ಮೇಲೆ ಯಾವುದೇ ರೀತಿಯ ಕಾನೂನು ಕ್ರಮ ವಹಿಸಿದಿರು ವಹಿಸದಿರುವುದು ಖಂಡನೀಯ. ಹಾಗೂ ಇವರು ಶಾಲೆಗೆ.
ಉಲ್ಲೇಖ: ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ರಾಯಚೂರು. ಮಾನ್ಯರೇ, ವಿಷಯ: ರಾಯಚೂರು ನಗರ ಬೋಳಂದೊಡ್ಡಿ ರಸ್ತೆಯಲ್ಲಿರುವ
ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಂದು ಕಾನೂನು ಮೀರಿ ಕೆಲ ಸ್ಥಳವನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಿಸಿದ್ದು, ಈ ಒಂದು ಕಟ್ಟಡವನ್ನು ತೆರವು ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಕನ್ನಡ ಪ್ರಗತಿಪರ ಸಮಿತಿ ವತಿಯಿಂದ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಯಿತು. ಇನ್ನು ರಾಯಚೂರು ನಗರದ ಬೋಳಂದೊಡ್ಡಿ ರಸ್ತೆಯಲ್ಲಿ ಇರುವಂತಹ ಶಾರದಾ ವಿದ್ಯಾನಿಕೇತನ ಶಾಲಾ ಆಡಳಿತ ಮಂಡಳವು ಈ ಒಂದು ಜಾಗವನ್ನು ಅತಿಕ್ರಮಣ ಮಾಡಿ ಇಲ್ಲಿ ಕಟ್ಟಡ ನಿರ್ಮಿಸಿದ್ದು, ಇದನ್ನು ಕೂಡಲೇ ತನಿಖೆ ಮಾಡುವ ಮುಖಾಂತರ ಕ್ರಮ ಕೈಗೊಂಡು ಆ ಒಂದು ಕಟ್ಟಡವನ್ನು ತೆರವು ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿದರು.
ಆರೋಗ್ಯ ಉತ್ತರ ನೀಡುತ್ತಿದ್ದಾರೆ. ಸದರಿ ಶಾಲೆಯ ಆಸ್ತಿಗಳ ಬಗ್ಗೆ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಮಾಹಿತಿ ಹಕ್ಕು ಅಧಿ ಅಧಿನಿಯಮ ಅಡಿಯದಲ್ಲಿ ಮಾಹಿತಿ ಕೇಳಿದರೆ ಸಂಬಂಧಿಸಿದ ಶಾಲೆಯ ಮಾಹಿತಿ ನಮ್ಮಲ್ಲಿ ಇರುವುದಿಲ್ಲ ಎಂದು ಪ್ರ- ಉತ್ತರಿಸುತ್ತಾರೆ. ನೀವು ಶಾಲೆಯ ಆಡಳಿತ ಮಂಡಳಿಗೆ ಕೇಳಿ ಪಡೆಯಿರಿ ಎಂದು ಹೇಳುತ್ತಾರೆ. ಶಾಲಾ ಆಡಳಿತಾಧಿಕಾರಿ ಡಿ ಶ್ರೀ ಡಿ ಕೆ ಮುರಳೀಧರ್ ಇವರಲ್ಲಿ ಹೋಗಿ ಕೇಳಿದರೆ ಮಾಹಿತಿ ಕೊಡುತ್ತಿಲ್ಲ. ಈ ಶಾಲೆಯವರು ಮಾಡಿಕೊಂಡ ಅತಿಕ್ರಮಣದಿಂದ ಪ್ರೇರಿತಗೊಂಡು ಇನ್ನಿತರರು ಸಹ ಗುಡ್ಡದ ಮೇಲೆ ಮನೆ ಕಟ್ಟಡಗಳನ್ನು ಅಕ್ರಮವಾಗಿ ಮಾಡಿ ಕಟ್ಟಿಕೊಂಡಿದ್ದ ಕಟ್ಟಿಕೊಂಡಿದ್ದು ಇರು- ಇರುತ್ತದೆ. ಈ ಎಲ್ಲ ಕಟ್ಟಡಗಳನ್ನು ತೆರವುಗೊಳಿಸಿ ಸರ್ಕಾರದ ಜಮೀನನ್ನು ವಶ ವಶಕ್ಕೆ ಪಡೆದುಕೊಳ್ಳಬೇಕೆಂದು ತಮ್ಮಲ್ಲಿ ಆ, ನಮ್ಮ ಸಂಘಟನೆ.
ನಾಯಿಗಳ ಹಠಾತ್ತನೆ ದಾಳಿಗೆ ಬಲಿಯಾಗಿ ಆಸ್ಪತ್ರೆಗೆ ದಾಖಲಾಗಿ ಮೃತಪಟ್ಟಿದ್ದು ತುಂಬಾ ವಿಷಾದನೀಯ ಸಂಗತಿಯಾಗಿರುತ್ತದೆ. ಆದರೆ ನಗರದಲ್ಲಿ ಬೀದಿ ನಾಯಿಗಳ ಹೆಚ್ಚಿದ್ದು ಬಡಾವಣೆಯಲ್ಲಿ ನಿವಾಸಿಗಳು ಮುಸುರಿ ಹಾಗೂ ಇನ್ನಿತರಗಳನ್ನು ಹೊರಗೆ
ಡಿಸೆಂಬರ್ ಹನ್ನೆರಡು ನಗರದಲ್ಲಿ ಬೀದಿ ನಾಯಿಗಳ ದಾಳಿ ಹೆಚ್ಚಾಗಿ ಮಕ್ಕಳು, ಮಹಿಳೆಯರ ಮೇಲೆ ದಾಳಿ ನಡೆಸುತ್ತಿವೆ. ನಾಯಿಗಳ ದಾಳಿಯಿಂದ ಯುವತಿ ಮೃತಪಟ್ಟಿದ್ದು, ಎಚ್ಚೆತ್ತುಕೊಂಡು ಬೀದಿ ನಾಯಿಗಳನ್ನು ಸೆರೆ ಹಿಡಿದು ಬೇರೆ ಕಡೆಗೆ ಸಾಗಿಸಬೇಕು ಎಂದು ಒತ್ತಾಯಿಸಿ ಸರ್ವೋದಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಹಾಗೂ ಅಸಂಘಟಿತ ವಲಯ ಕಾರ್ಮಿಕರ ಸಂಘ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಮಾಡಿದರು.
ಮಾಡಿ ತಾವುಗಳು ಎಚ್ಚೆತ್ತುಕೊಂಡು ನಗರದಲ್ಲಿ ಹೆಚ್ಚುತ್ತ ಹೆಚ್ಚುತ್ತಿರುವ ಬೀದಿ ನಾಯಿಗಳನ್ನು ಬೇರೆ ಕಡೆ ಸಾಗಿಸಿ ಹಾಗೂ ವಾರ್ಡ್ ನಂಬರ್ ಇಪ್ಪತ್ಮೂರರಲ್ಲಿ ನಡೆದ ನಾಯಿಗಳ ಹಠಾತ್ತನೆ ದಾಳಿಗೆ ಬಲಿಯಾಗಿ ಮೃತಪಟ್ಟು ಘಟನೆ ಪುನಂ ಬ ಪುನಂ ಬಡಾವಣೆಗಳಲ್ಲಿ ಮರುಕಳಿಸುವಂತೆ ತುರ್ತಾಗಿ ಕ್ರಮ ವಹಿಸಲು ತಮ್ಮಲ್ಲಿ ಈ ಮೂಲಕ ಸಮಿತಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತದೆ.
ಮೂವತ್ತು ಮೂವತ್ತೊಂದರಲ್ಲಿ ದೇವದಾಸಿ ಮಹಿಳೆಯರ ಸರ್ವೆ ಮಾಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು. ವಾರ್ಡ್ ನಂಬರ್ ಮೂವತ್ತು ಮತ್ತು ಮೂವತ್ತೊಂದರಲ್ಲಿ ದೇವದಾಸಿ ಮಹಿಳೆಯರ ಸಂಖ್ಯೆಯ ಬಗ್ಗೆ ಮಾಹಿತಿ ಬೇಕಾಗಿದ್ದು, ಅಂಕಿ ಸಂಖ್ಯೆಗಳ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಎಷ್ಟು ಜನರಿದ್ದಾರೆ ಎಂಬುದು ಈ ವಾರ್ಡ್ಗಳಲ್ಲಿ ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಸರ್ವೆ ನಡೆಸಿದ್ದು, ಬಳಿಕ ಇಲ್ಲಿಯವರೆಗೆ ಸರ್ವೆ ನಡೆಸಿಲ್ಲ. ಸಾಕಷ್ಟು ದೇವದಾಸಿ ಮಹಿಳೆಯರು ಮೃತಪಟ್ಟಿದ್ದಾರೆ, ಅವರ ಬಗ್ಗೆಯೂ ಮಾಹಿತಿ ಇಲ್ಲ. ದೇವದಾಸಿ ಪುನರ್ವಸತಿ ಯೋಜನೆ ಇಲಾಖೆಯಲ್ಲಿ ಮಾಹಿತಿ ನೀಡುವಂತೆ ಅಧ್ಯಕ್ಷ ಚಾಮರಾಜ ಭಾರತಿ ನಾಯಕ ಅವರಿಗೆ ಮಾಹಿತಿ ಕೇಳಿದೆ ನೀಡುತ್ತಿಲ್ಲ ಎಂದು ಮನವಿ ಮಾಡಲಾಯಿತು.
ಮಾಹಿತಿಯನ್ನು ಕೊಡಲು ಬರುವುದಿಲ್ಲ ಎಂದು ತಿಳಿಸಿರುತ್ತಾರೆ. ಈಗಾಗಲೇ ದೇವದಾಸಿ ಪುನರ್ವಸತಿ ಯೋಜನೆ ರಾಯಚೂರು ಕಚೇರಿಯಲ್ಲಿ ಬಹಳಷ್ಟು ಅವ್ಯವಹಾರ ನಡೆದಿದ್ದು, ದೇವದಾಸಿಯಲ್ಲರಿಂದ ಜನರು ಸೌಲಭ್ಯ ಪಡೆದುಕೊಂಡಿರುವುದು ಬೆಳಕಿಗೆ ಬಂದಿರುವುದರಿಂದ ಸದರಿ ಮಾಹಿತಿಯನ್ನು ಕೊಡಲು ಮೇಲಿನ ಅಧಿಕಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ. ಆದ್ದರಿಂದ ದಯಾಳುಗಳಾದ ತಾವುಗಳು ವಾರ್ಡ್ ನಂಬರ್ ಮೂವತ್ತು ಮತ್ತು ಮೂವತ್ತೊಂದರಲ್ಲಿ ಹೊಸದಾಗಿ ದೇವದಾಸಿಯರ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿಸಬೇಕು ಹಾಗೂ ದೇವದಾಸಿಯರ ಹೆಸರುಗಳನ್ನು ಬಹಿರಂಗಪಡಿಸಬೇಕೆಂದು ನಮ್ಮ ನಮ್ಮ ಸಂಘಟನೆಯಿಂದ ಎಚ್ಚರಿಸುತ್ತೇವೆ.
ನಿಮ್ಗೆ ಅವಶ್ಯಕತೆ ಇದೆ ಅಂತ ನಾವು ನಮ್ಮ ಪ್ರಶ್ನೆ ಹೊರತು ಉತ್ತರ ಇಲ್ಲ. ನಾವು ಕಂಡುಕೊಂಡಿದ್ದು
ವಿಧಾನ ಪರಿಷತ್ ಸದಸ್ಯರಾದ ಇ ವಸಂತಕುಮಾರ್ ಅವರ ಗೌರವಾಧ್ಯಕ್ಷತೆಯಲ್ಲಿ ಶ್ರೀ ಮಾದಾರ ಚೆನ್ನಯ್ಯ ಜಯಂತ್ಯೋತ್ಸವ ನಡೆದರೆ ಇದರಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದು ಮಾದಿಗ ಸಮಾಜದ ಮುಖಂಡರಾದ ಎಸ್ ಮಾರಪ್ಪ ಅವರು ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕಳೆದ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲೂ ಮಾದಿಗ ಸಮುದಾಯದ ರಾಜಕೀಯವಾಗಿ ತುಳಿತಕ್ಕೆ ಗುರಿಯಾಗಿದೆ. ಮಾದಿಗರ ಹೆಸರಲ್ಲಿ ಬೇರೆಯವರನ್ನು ನಾಮಕರಣ ಮಾಡುತ್ತಾ ಅನ್ಯಾಯ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಶ್ರೀ ಮಾದಾರ ಚೆನ್ನಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಸಮಾಜಕ್ಕೆ ಸೇರಿದ ಮುಖಂಡರ ನಾಯಕತ್ವ ಏಕೆ? ಜಯಂತ್ಯೋತ್ಸವಕ್ಕೆ ಎ ವಸಂತಕುಮಾರ್ ಅವರನ್ನು ಗೌರವ ಅಧ್ಯಕ್ಷರನ್ನಾಗಿ ಸಮಿತಿ ತೀರ್ಮಾನಿಸಿದೆ. ಎ ವಸಂತಕುಮಾರ್ ಮಾದಿಗರಲ್ಲ ಎಂದು ನಾವು ಈಗಾಗಲೇ ವಿರೋಧಿಸಿದ್ದೇವೆ. ಇತರೆ ಸಮುದಾಯದ ನಾಯಕರಾದ ಅಂಬಣ್ಣ ಅರೋಲಿ, ಸತೀಶ್ ಇವರನ್ನು ಜಯಂತ್ಯೋತ್ಸವ ಸಮಿತಿಯಲ್ಲಿ ಸೇರಿಸಿಕೊಂಡಿದ್ದನ್ನು ವಿರೋಧಿಸುತ್ತೇವೆ ಎಂದು ಹೇಳಿದರು.
ಮತಕ್ಷೇತ್ರದ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿವರೆಗೆ ಇಪ್ಪತ್ತು ವರ್ಷ ಮೇಲೆ ಮೇಲ್ಪಟ್ಟು ಮಾದಿಗ ಸಮುದಾಯಕ್ಕೆ ಯಾವುದೇ ಪಕ್ಷದಿಂದ ಟಿಕೆಟ್ ಕೊಡ್ತಾ ಇಲ್ಲ, ಟಿಕೆಟ್ ಕೊಡ್ತಾ ಇಲ್ಲ ಅವರು. ಮೂರು ಮೂರು ಪಕ್ಷ ಒಂದೊಂದ್ಸಲ ಒಟ್ಟರಿಗೆ ಕೊಟ್ಟಿದ್ದಾರೆ. ಇವು ಯಾಕೆ ಈ ಕಾರಣಗಳು ಅಂತಂದ್ರೆ ನಾವು ನಾವು ತಿಳ್ಕೊಂತ ಹೋದ್ರೆ ಇದು ಒಂದು ಪೊಲಿಟಿಕಲ್ ಕಾರಣಗಳೇ. ಮತ್ತೆ ಇನ್ನೇನಲ್ಲ, ಈ ಸಮುದಾಯವನ್ನು ರಾಜಕೀಯವಾಗಿ ತುಳಿಬೇಕಂತ ಒಂದೇ ಒಂದು ಕಾರಣಕ್ಕಾಗಿ ಇದು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೀತಕ್ಕಂಥ ಭಾಗವಾಗಿಯೇ ಇವತ್ತು ಅವರಿಗೆ ಎಂ ಎಲ್ ಎಸ್ ಕೂಡ ಕೊಟ್ಟಿದ್ದಿಲ್ಲ ಅಂತ ನಾನು ನಾನು ಭಾವಿಸ್ತೇನೆ. ಅವ್ರಿಗೆ ಎಂ ಎಲ್ ಎಸ್ ಕೊಟ್ಟಿದ್ದೆ ಕೊಟ್ಟಿದ್ದಕ್ಕೆ ನಮಗೇನು ಅಭ್ಯಂತರ, ನಾವು ಎಲ್ಲೂ ಕೂಡ ಅದನ್ನು ಅಪೋಸ್ ಮಾಡಿಲ್ಲ, ಅಭ್ಯಂತರ ಮಾಡಿಲ್ಲ. ಆದರೆ ನೀವು ಎಂ ಎಲ್ ಎಸ್ ಪಡೆದದ್ದು ಒಂದು ಸಮುದಾಯದ ಹೆಸರು ಮೇಲೆ ಅಂತಂದಾಗ ಈ ಸಮುದಾಯದ ನಾನು ಈ ಸಮುದಾಯದವರಂತ ಅನ್ನೋ ಇಲ್ಲ, ನೀವು ಹೆಂಗ್ ಕ್ಲೇಮ್ ಮಾಡ್ಕೊಂಡು ಬಂದಿದ್ದೀರಿ? ತಪ್ಪಲ್ವ? ಸುಳ್ಳು ಸುಳ್ಳು ಜಾತಿ ಪ್ರಮಾಣ ಪತ್ರಗಳ ನಾವೇನು ಮಾತಾಡ್ತೀವಿ ಬೇರೆ ಬೇರೆ ರೀತಿಯಲ್ಲಿ. ಈಗ ಸರಿಸುಮಾರು ನಮ್ಮ ಕರ್ನಾಟಕದಲ್ಲಿ ಮೂರು ಲಕ್ಷ ಸುಳ್ಳು ಜಾತಿ ಪ್ರಮಾಣ ಪತ್ರಗಳಿವೆ ಅಂತ ಗೊತ್ತಿದೆ. ನಮ್ಮ ರಾಯಚೂರಿನಲ್ಲಿ ಕೂಡ ಇಂಥ ಒಂದೆರಡು ಮೂರು ಆಗ್ತದೆ. ನಾನು ಇದನ್ನ ಕಳೆದ ಶುಕ್ರವಾರ ಲಾಸ್ಟ್ ಮೀಟಿಂಗ್
ಮಾಡಿದ್ವಿ, ಅದು ಅವೈಜ್ಞಾನಿಕ. ಹಾಗಾಗಿ ಅದನ್ನ ಸಾವಿರ ರೂಪಾಯಿ ಏನು ಭತ್ತಕ್ಕೆ ಪ್ರೋತ್ಸಾಹನ ಮಾಡಿ ಹೆಚ್ಚಿಗೆ ಮಾಡಿದ್ರೆ ಅಟ್ಲೀಸ್ಟ್ ಅದು
ರೈತರಿಗೆ ಬೆಂಬಲಿತ ಬೆಲೆ ಸೇರಿದಂತೆ ನೀರಾವರಿ ಸಮಸ್ಯೆ ನಿರ್ವಹಣೆಗೆ ಆಗ್ರಹಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಪ್ರತಿಭಟನೆ ಹಿನ್ನೆಲೆಯಲ್ಲಿ ದಿನಾಂಕ ಹದಿನಾರರಂದು ಬೆಳಗಾವಿಯ ಸುವರ್ಣಸೌಧದ ಮುಂದೆ ರೈತರ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರೈತ ಸಂಘ ಮತ್ತು ಹಸಿರು ಸೇನೆ ಮುಖಂಡರಾದ ಕೆವೈ ಬಸವರಾಜ್ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸುವಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಅವೈಜ್ಞಾನಿಕ ಧೋರಣೆ ಅನುಸರಿಸುತ್ತಿದೆ. ಭತ್ತಕ್ಕೆ ಪ್ರತಿ ಕ್ವಿಂಟಲ್ಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡಲಾಗಿದೆ. ಇದು ವೈಜ್ಞಾನಿಕ ಬೆಂಬಲಿತ ಬೆಲೆಯಲ್ಲ. ಮೂರು ಸಾವಿರದ ಮುನ್ನೂರು ಪ್ರತಿ ಕ್ವಿಂಟಲ್ಗೆ ನಿಗದಿಗೊಳಿಸಬೇಕು. ಸ್ವಾಮಿನಾಥನ್ ವರದಿಯನ್ನು ಜಾರಿಗೊಳಿಸಬೇಕು. ರೈತರು ಕೃಷಿ ಚಟುವಟಿಕೆಯಲ್ಲಿ ಹೂಡುವ ಬಂಡವಾಳ ಬಂಡವಾಳದೊಂದಿಗೆ ಶೇಕಡ ಐವತ್ತರಷ್ಟು ಹೆಚ್ಚಳ ಬೆಂಬಲಿತ ಬೆಲೆ ನಿಗದಿಪಡಿಸಬೇಕು ಎನ್ನುವುದು ಅವರ ವಾದವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಬೆಂಬಲಿತ ಬೆಲೆ ವೈಜ್ಞಾನಿಕವಾಗಿ ನಿರ್ಧರಿಸಲು ಒತ್ತಾಯಿಸಿದರು.
ಆರು ಆಗ್ಬೇಕು. ಅದಕ್ಕೆ ಕನಿಷ್ಠ ಬೆಂಬಲ ಬೆಲೆ, ಈಗಿರೋ ಬೆಂಬಲ ಬೆಲೆ ವೈಜ್ಞಾನಿಕವಾದಂತೇಳಿ ರಾಯಚೂರಿನಲ್ಲಿರುವಂತ ಎಲ್ಲ ಮೇನ್ ನಮ್ಮ ರೈತರ ಸಮಸ್ಯೆ ಬಂದಂತ ಎಲ್ಲ ಸಮಸ್ಯೆಗಳು ಇಟ್ಕೊಂಡು ನಾವು ಇಲ್ಲಿಂದ ಏನು ಬೆಳಗಾವಿ ಬೆಳಗಾವಿ ಏನು ಅಲ್ಲಿ ರೈತ ಸಂಘಟನೆಗಳ ಏಕೀಕರಣ ಸಮಿತಿ ಅಂತೇಳಿ ದರ್ಶನ್ ಪುಟ್ಟಣ್ಣಯ್ಯ ಮತ್ತು ಏನು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಮಗ ಆದ ಪಚ್ಚೆ ನಂಜುಂಡಸ್ವಾಮಿಯವರ ನೇತೃತ್ವ ಮತ್ತು ಶರಣಪ್ಪ ದೊಡ್ಡಮೇಲೆ ಅಂತೇಳಿ ಟೋಟಲ್ ಏನು ಇಪ್ಪತ್ತೇಳು ರೈತ ಸಂಘಟನೆಗಳ ನೇತೃತ್ವದಿಂದ ದೆಹಲಿ ಮಾದರಿಯ ಹೋರಾಟಕ್ಕೆ ಒಂದು ಲಕ್ಷ ರೈತರನ್ನ ಕೂಡಿಸಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟಕ್ಕೆ ಸಮಸ್ತ ರೈತ ಬಾಂಧವರು, ರೈತ ರೈತರಿಗೆ ಕಳಕಳಿಯುವಂತ ರೈತ ಪರ ಚಿಂತಕರು ರಾಯಚೂರು ಜಿಲ್ಲೆಯಿಂದ ಹೆಚ್ಚಿನ ರೈತರು ಆಗಮಿಸಬೇಕು, ನಮಗೆ ಸಹಕಾರ ನೀಡಬೇಕು. ನಾವು ರಾಯಚೂರಿನ ಜಲವಂತ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಬೆಳಗಾವಿ ಸುಧಾರಿಸೋದಕ್ಕೆ ರೈತರ ರಾಯಚೂರಿನ ರೈತರ ಶಕ್ತಿ ತೋರಿಸ್ಕೊಳ್ಳೋಕೆ ತಾವು ನಮ್ಗೆ ಬೆಂಬಲವಾಗಿ ನಿಲ್ಬೇಕಂತ.
ದ್ರಾವಿಡ ಅದನ್ನ ಬದಲಾಯಿಸಬೇಕು, ಆದಿ ದ್ರಾವಿಡ ಇಷ್ಟೆಲ್ಲ ವಿಷಯಗಳು ಇಲ್ಲಿ ಮಾತ್ರ ಇದಾವ.
ಮಾಡ್ತಾ ಅತಿ ಶೀಘ್ರದಲ್ಲಿ ಮಾಡಿ ವರದಿ ಒಪ್ಪಿಸಿ ತೀರ್ಮಾನ ತಗೋಬೇಕು ಅನ್ನೋದು ನಮ್ಮ ಒಂದು ಅಪೀಲ್ ಅಷ್ಟೇ.
ಅದು ಅದು ಧನ್ಯವಾದ.
ಅಲ್ಲ, ಇದೊಂದು ಲಾಸ್ಟ್ ಪಕ್ಷಾತೀತ ಅಂದ್ರೆ ಇದೆಲ್ಲ ಪಕ್ಷಾತೀತರು ಅದಾರ, ಮುಖಂಡರು ಕಾಂಗ್ರೆಸ್ ಅದಾರ, ಒಬ್ಬರ ಹೆಸರು ಕಾಂಗ್ರೆಸ್ ಯಾರು?
ಏ ಏ ಬಾಯಪ್ಪ ರೆಡ್ಡಿ.